ಈಗ ಹೊಸ ವರ್ಷ ಪ್ರಾರಂಭ ಆಗಿದೆ. ಹೊಸ ವರ್ಷದ ಮೊದಲನೇ ದಿನನ ನಾವು ದೇವಸ್ಥಾನಕ್ಕೆ ಹೋಗೋದ್ರ ಮೂಲಕ ಪ್ರಾರಂಭ ಮಾಡೋಣ ಅಂದ್ಕೊಂಡು ಸಂಜೆ ಆಯಿತು, ದೇವಸ್ಥಾನಕ್ಕೆ ಹೊರಟ್ವಿ. ನೋಡ್ತಾ ಇದ್ದೀರಾ, ಫಸ್ಟು ಟೈಮ್ ಈ ಥರ ದೇವಸ್ಥಾನದ ಮುಂದೆ ಕಾಪ್ ಕಾರ್ ನಿಂತಿರೋದು ನೋಡಿದ್ದು. ಸೊ ಅದಕ್ಕೆ ನಮಗೆ ಏನಾಯ್ತಪ್ಪ ಅಂಥೇಳಿ ಸ್ವಲ್ಪ ಮಟ್ಟಿಗೆ ಭಯ ಆಯಿತು. ಸೊ ಒಳಗೆ ಹೋಗ್ತಾ ಹೋಗ್ತಾ ನೋಡಿದ್ವಿ ಎಷ್ಟು ಕ್ಯೂ ಇತ್ತು ಅಂತಂದರೆ, ಈವನ್ ಕಾರ್ ಪಾರ್ಕಿಂಗಿಗೆ ಹೋಗ್ಲಿಕ್ಕೇ ಅಷ್ಟು ಕ್ಯೂ ಇತ್ತು. ಹಾಗೆಯೇ ನಾವು ಮುಂದೆ ಹೋಗಿ ನಾವು ಪಾರ್ಕಿಂಗ್ ಲಾಟಲ್ಲಿ ಕಾರ್ ಪಾರ್ಕ್ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಎಲ್ಲೂ ಸ್ಪಾಟ್ ಸಿಕ್ಕಿಲ್ಲ. ಹೊಸದಾಗಿ ಪಾರ್ಕಿಂಗ್ ಲಾಟ್ ಮಾಡಿದ್ದಾರೆ, ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗಿ ನೋಡಿದ್ರೆ ನೋಡಿ, ದೇವಸ್ಥಾನ ಅಷ್ಟು ದೂರದಲ್ಲಿದೆ, ಅಲ್ಲಿಂದ ಇಲ್ಲಿ ತನಕ ಪಾರ್ಕಿಂಗ್ ಲಾಟೇ ಇದೆ. ಸೊ ಇಲ್ಲಿ ಅಂದರೆ ಶಾಪ್ ಆಗಿರ್ಬೋದು ಅಥವಾ ದೇವಸ್ಥಾನ ಆಗಿರ್ಬೋದು, ಎಷ್ಟು ಏರಿಯಾ ಇರುತ್ತೋ ಅದಕ್ಕಿಂತ 3 ಪಟ್ಟು ಜಾಸ್ತಿ ಪಾರ್ಕಿಂಗ್ ಲಾಟಿಗೆ ಸ್ಪೇಸ್ ಬಿಟ್ಟಿರ್ತಾರೆ. ಸೊ ಪಾರ್ಕ್ ಮಾಡಿಕೊಂಡು ಸೀದಾ ನಾವು ದೇವಸ್ಥಾನದ ಒಳಗೆ ಹೋಗೋಣ ಅಂತ ಹತ್ತಿರ ಬಂದ್ವಿ. ನೋಡಿದ್ರೆ ಇಲ್ಲೊಂದು ಟೆಂಟ್ ಹಾಕಿದ್ದಾರೆ. ನಾವೇನೋ ಸ್ಟಾಲ್ ಆ ಥರ ಏನಾರು ಹಾಕಿದಾರೇನೋ ಹೊಸದಾಗಿ, ಇದೇನೋ ನೀವು ಹೊಸ ಥರ ಇದೆ ಅಂತ ಅಂದ್ಕೊಂಡು ಬಂದರೆ ಅಲ್ಲ, ಚಳಿ ಇರೋದಕ್ಕೋಸ್ಕರ ನಮಗೆ ಚಳಿ ಬಡಿಬಾರ್ದು ಅಂಥೇಳಿ ಎಲ್ಲ ಕಡೆಯಿಂದನೂ ಬ್ಲಾಕ್ ಮಾಡೋ ಥರ ಒಂದು ಸ್ಟಾಲ್ ಹಾಕಿದ್ದಾರೆ. ಅದರೊಳಗಡೆ ನಾವು ಕ್ಯೂ ನಿಂತಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ. ಈವನ್ ದೇವಸ್ಥಾನದ ಒಳಗೆ ಹೋಗ್ಲಿಕ್ಕೂ ಕೂಡ ಈಗ ನಮ್ಮ ಇಂಡ್ಯಾದಲ್ಲಿ ಹೆಂಗೆ ದೇವಸ್ಥಾನದಲ್ಲಿ ಕ್ರಿಸ್ ಕ್ರಾಸಲ್ಲಿ ಲೈನ್ ಮಾಡಿರ್ತಾರಲ್ಲ, ಅದೇ ಥರ ಇತ್ತು. ಸೊ ಹಾಗೆಯೇ ಒಳಗೋದೆ. ಆದರೆ ಈ ಒಳಗಡೆ ದೇವಸ್ಥಾನದ ಒಳಗಡೆ ಏನೋ ನಾವು ವೀಡಿಯೋಗ್ರಫಿ ಮಾಡೋಂಗಿಲ್ಲ, ಹಾಗಾಗಿ ನಾನು ಜಾಸ್ತಿ ಮಾಡಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಗೆ ಬರೋಷ್ಟೊತ್ತಿಗೆ ಮಿನಿಮಮ್ ಅಂತಂದ್ರೂ ಮೋರ್ ದ್ಯಾನ್ 1.5 ತಾಸಾಯಿತು. ಜಸ್ಟ್ ಒಳಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಹೊರಗೆ ಬಂದಿದ್ದಷ್ಟೇ. ನಾವೇನು ಅಲ್ಲಿ ಜಾಸ್ತಿ ಹೊತ್ತು ಕೂತ್ಕೊಂಡಿಲ್ಲ, ಏನಿಲ್ಲ. ಜಸ್ಟ್ ಕ್ಯೂವೇ ಇಷ್ಟು ದೊಡ್ಡದಿತ್ತು. ಸೊ ಹೊಸ ವರ್ಷದ ದಿನ ಈ ದೇವಸ್ಥಾನನ ಈ ಥರ ನೋಡಿದ್ದು. ಸೊ ಹೊಸದಾಗೇ ಇತ್ತು.